ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಏನು ಈಗಿನ ಹುಡುಗರೆಲ್ಲ ಓಡಾಡಾಗ್ಯಾರ ಮಾರಾಯ, ಓದುದಿಲ್ಲ ಬರುದಿಲ್ಲ, ಹಂಗ ಬ್ಯಾಗ್ ಹೋಗಿದ್ದು ಅಡ್ಡಾಡಕ್ ಹೋಗ್ಬಿಡುದು, ಏನು ಗೊತ್ತಂತಿಲ್ಲ. ಅಲ್ಲಿ ನೋಡ್ಗ, ಅಲ್ಲಿ ಬರಾಕ್ ಕುಂತ ನೋಡ, ಎತ್ತಾಗ ಬೇಕತ್ತ ಮಕ ಮಾಡ್ಕೊಂತ ಆ ಆಕಾರ ನೋಡ ಒಂದು ಏನು ಏನು ಹುಡುಗರು ಮಾರಾಯ ಗೊತ್ತಂತಿಲ್ಲ. ಏ ತಮ್ಮ ಬಾಯ್ಲೆ, ಎಲ್ಲ ಹೊಂಟಿ? ಏನಿಂದ ಆಕಾರ ಅದ, ಏನದ, ಇದೇನಿದ ನೋಡಿದೆ, ಏನಿದೆ ಇದು ಹಿಂಗ್ಯಾಕಿದ ಚಂಟ ಹಾಕೋದಿನ? ಎಲ್ಲೋಗಿದ್ದೀಪ?
ಇಲ್ಲ, ಇಲ್ಲೇ ಹೋಗಿ.
ಹ್ಮ್ ಈಗ ಹೋಗಿ ಈಗ ನಿಮ್ಮ ಪೇರೆಂಟ್ಸ್ ಕರ್ಕೊಂಬರೋ.
ಸರ್, ನಾ ನಾ ಸ್ಕೂಲಿಗೆ ತರ್ ಕರ್ಸ್ತೇನೆ ನಮ್ಮ.
ಸ್ಕೂಲ್ಗಿಲ್ಲಿ ಏನಿಲ್ಲ, ಈಗ ನಾ ಇಲ್ಲಿ ಬಂದೇನಿಲ್ಲಿ, ನಾನು ಹೋಗಿ ಕರ್ಕೊಂಬರೋಗ. ಇಲ್ಲೇ ನಿಮ್ಮ ಅಪ್ಪಾಜಿ ಎಲ್ಲಿ ಇರ್ಬೇಕು ನೋಡಿ, ಕರ್ಕೊಂಬರೋ ಹೋಗಿ ಹೋಗಿ ಕರ್ಕೊಂಬರೋಗ, ಕರ್ಕೊಂಬರ್ಬೇಕು.
ಸರ್ ಸರ್ ನಾ ಸ್ಕೂಲ್ ಇಲ್ಲ ಸರ್, ಸ್ಕೂಲ್ ಕರ್ಕೊಂಬ
ಇಲ್ಲ ಸ್ಕೂಲ್ ಇಲ್ಲ ಸದ್ಯಕ್ಕೆ, ನಿಂತಿರ್ತೀನಿ ಇಲ್ಲ ನಾನು, ಹೋಗಿ ಬರೋಗ್.
ಸರ್.
ನಿಂತಿರ್ತೀನಿ ಇಲ್ಲ ನಾನು, ಹೋಗಿ ಬರೋಗ್, ಹೋಗ ಜಲ್ದಿ ಕರ್ಕೊಂಬಾ.
ನಮ್ಮ ಸರ್ ಇವನು ಭಾಳ ಕಾಟ ಕೊಡತ್ತಾನ. ತಡಿ, ಇದನ್ನು ತುಬರ್ ಕುಡಿಸಿ ಕ್ಯಾಸ್ ಬರೋಬ್ಬರಿ ಮಾಡಿ ಮತ್ತು ಅವಂಗ ಅಂತಲ್ಲಿ ಬಿಟ್ ಬಿಟ್ರೆ ಅವನು ಅವ್ನು ಬಿಟ್ರೆ ಅವ್ನು ನನ್ನ ಬಗ್ಗೆ ಇನ್ನೊಮ್ಮೆ ಒಳ್ಳೆ ಸನಕ್ ಹಾದಿರಬಾರ್ದು, ಹಂಗೆ ಮಾಡೋನು.
ಪದ ಫಲನ ಮಾಡಿ ನಾನು ಹೊಲಕ ಬಂದೇನ, ಒಂದ ಕ್ವಾರ್ಟರ್ ಸೀರೆ ಸಿಗದಕ್ಕಾಗಿ ಇಲ್ಲೇ ನಿತ್ತೇನ. ನೀ ಯಾಕ ಬರುವಲ್ಲಿ ಕ್ವಾರ್ಟರ್, ಯಾಕ ಬರುವಲ್ಲಿ, ಯಾಕ ಬರುವಲ್ಲಿ?
ನಾ ಬಂದೆನ ಅಣ್ಣ, ನಮ್ಮ ಮನಿಯ ಅಣ್ಣ ಯಜಮಾನ
ಇದನ್ನ ನೆನಪ್ ತೆಗದೀನಿ ಅಲ್ಲೋ ಮಾರಯ್ಯನ.
ಅಣ್ಣ ನಿನ್ನೆ ಬಂತಣ್ಣ ಅಣ್ಣ.
ನನಗ್ ಬಂತ ಬಿಡಿ, ಏನೋ ಒಂದ್ ಕುತ್ತಿಗೆ ತಂದಿನಿ, ನನಗ್ ಗೊತ್ತಾತ.
ಇಲ್ಲ ಅಣ್ಣ, ಅಣ್ಣ ನನಗೊಂದು ಹೆಲ್ಪ್ ಆಗ್ಬೇಕಣ್ಣ. ಅಣ್ಣ ನನ್ನ ದೇವ್ರಣ್ಣ ನೀನು ಅಣ್ಣ, ನನ್ನ ದೇವ್ರು.
ನನಗೂ ಒಂದ್ ಹೆಲ್ಪ್ ಬೇಕಂತ ನಾ ಕೇಳತ್ತಿದ್ನ್ಯಾ, ಇದನ್ ಹೆಲ್ಪ್ ತಂದಿ, ನೀ ಏನ್ ಹೆಲ್ಪ್ ತಂದು ಊರ್ಲ್ ಹಾಕೋದ ತಂದೇನ ಮತ್ತ?
ಇಲ್ಲಣ್ಣ, ಅಣ್ಣ ನೀ ದೇವ್ರಣ್ಣ ನನ್ಗೆ, ನನ್ನ ಪಾಲಿನ ದೇವ್ರು, ಈಗಿನ ಕಾಲದ ದೇವ್ರಣ್ಣ.
ಯಪ್ಪ ಯಾಕಲಿ ಎಂದು ತರ್ದಂಗ ಇಂದ ತಂದು ಕೊಟ್ಟಿದನ.
ಅಣ್ಣ ಒಂದ್ ಕೆಲ್ಸ ಆಗ್ಬೇಕಣ್ಣ.
ಏನ್ ಹೇಳಯಪ್ಪ,
ಅಣ್ಣ ನೀ ಮಾಡ್ತಿಲ್ಲ, ನನ್ನ ಪಾಲಿನ ದೇವ್ರ ಇದ್ದಂಗ ನೀನು
ಕೈಯಾಗ ಕೊಟ್ಟಿದ್ ಮಾಡ್ತಿಲ್ಲ ಅಂದ್ರ ಏನ್ ಹೇಳ್ಬೇಕನ? ಬಿಡ್ಬೇಕು ಮಾಡ್ಬೇಕು? ಏ ಹ್ಮ್ ಮಾಡಬೇಕ.
ಮಾಡ್ಲೇಬೇಕು, ನೀನ್ ನನ್ನ ದೇವ್ರ ಇದ್ದಂಗ.
ನೀನು ಪ್ಲಾನ್ ಉಡ್ಸೆ ತಂದು ಕೊಟ್ಟಿದ, ನನಗ್ ಗೊತ್ತಾತ.
ಹಂಗೇನಿಲ್ಲ ಅಣ್ಣ, ನಿಂದೊಂದು ಸಹಾಯ ಆಗ್ಬೇಕಣ್ಣ.
ಹ್ಮ್ ಏನ್ ಹೇಳಪ್ಪ?
ಏನಂದ್ರ ಅಣ್ಣ, ನಮ್ಮ ಸರ್ ಅದನ್ನ ಭಾಳ ನನಗೆ ಭಾಳ ತೊಂದ್ರೆ ಮಾಡತ್ತಾನ ಕ್ಲಾಸ್ನಾಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಅವನು ನನ್ ಏನ್ ಮಾಡಾಕು ಬಿಡುವಲ್ಲ, ಇತ್ತ ಹುಡ್ಯಾರ್ ನೋಡಾಕು ಬಿಡುವಲ್ಲ, ಇತ್ತ ಕ್ಲಾಸ್ ಕೇಳಾಕು ಬಿಡುವಲ್ಲ.
ಹ್ಮ್ ಹಿಂಗ ಮಾಡತಾನವ, ತಾನು ನೋಡುವಲ್ಲ, ತಾನು ಮಾಡ್ಕೋವಲ್ಲ, ಮತ್ ನಿನಗೂ ಬಿಡುವಲ್ಲ.
ನೀ ಹ್ಮ್ ಹ್ಮ್ ಈಗ ನೀ ಬರ್ಬೇಕು ಅವ್ನ್.
ಹಂಗಾರ ಮಾಡ್ತಾನ ತಡಿ, ಒಂದ್ ಐದ್ ನಿಮಿಷ ನಿಂದರ, ಇದನ್ನ ಕುಡಿತಾನ ಕೊಡೋದ.
ಹ್ಮ್ ಹ್ಮ್ ಕುಡ್ದು ಕ್ಯಾಸ್ ಸರ್ ಅಂತಲ್ಲ, ಅವ್ನ್ ಅವ್ನ್ ನನ್ ಸಂತಕ್ಕೆ ಇನ್ನೊಮ್ಮೆ ಬರ್ಬಾರ್ದ, ಅವ್ ಹಂಗ್ ಮಾಡ್ಬೇಕು.
ಹ್ಮ್
ನೀ ನಮ್ಮ ಪೇರೆಂಟ್ಸ್ ಅಂತ ಕರ್ಕೊಂಡ್ ಹೋಗ್ತೀನಿ, ನೀ ಹೇಳ್ಬೇಕು ಅವ್ನ್ ಏನ್ ಹೇಳ್ತಿ ನಿನ್ನ.
ಹ್ಮ್
ನಾ ಇನ್ನೊಮ್ಮೆ ಅಲ್ಲಿ ಎಲ್ಲ ನೋಡಾಕ್ನು ಬರ್ಬೇಕು, ನನಗೆಲ್ಲ ಬಿಡ್ಬೇಕು, ಫ್ರೀಡಮ್ ಇರ್ಬೇಕು ನನಗೆ.
ಫುಲ್ ಫ್ರೀ ಇರ್ಬೇಕು ಹೋಗ, ಮಾಸ್ತರ್ ನೀನು ಸನೇಕ ಬಂದಿರ್ಬಾರ್ದ, ನಾವು ಹಂಗ ಮಾಡಿ ಹೊಕ್ಕಣ್ಣ ನಡಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮನಿ ಬರೋಂಗಾತ, ಎಲ್ಲಿ ಹೋದ್ ನಾವು ನಮ್ ಶಿಷ್ಯ?
ದೇವ್ರ ಇದ್ದಂಗ ಅವ ಮಾಸ್ತರ್ ಅಂದ್ರ ದೇವ್ರ ಇದ್ದಂಗ ಅವ.
ಆ ಬಾ ಪಾ ಶಿಷ್ಯ, ನಿಂದ ವೇಟ್ ಮಾಡ್ತಿದ್ ನೋಡ, ಮಳಿ ಬರೋಂಗಾತ, ಯಾವಾಗ ಬರ್ತಾನ ಪೇರೆಂಟ್ಸ್ ಕರ್ಕೊಂಡ್ ಅಂತೇಳಿ.
ಇಲ್ಲ ಸರ್, ನಮ್ಮ ಅಣ್ಣಾರು ಹೊಲ ಕೆಲಸ ಮಾಡಕ್
ಎಲ್ಲದಾರ ನಿಮ್ದು ಪೇರೆಂಟ್ಸ್? ನಾ ನಿನ್ನ ಪೇರೆಂಟ್ಸ್ ಹೇಳಿದ್ನಲ್ಲೋ, ನಾನ್ ನಿಮ್ಮ ಅಣ್ಣ ಕರ್ಕೊಂಡ್ ಬಂದಿಲ್ಲ ನಿನ್ನ.
ಸರ್. ನಮ್ಮ ಅಪ್ಪಾರು ಬಿಸಿದ್ರು.
ಅಣ್ಣಂದ್ರ ಏನ್ರಿ ಸಾಹೇಬ್ರ, ಬೆನ್ನಿಲೆ ಬಿದ್ದ ತಮ್ಮವ.
ಹ್ಮ್ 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 ಹ್ಮ್
ತಮ್ಮನ್ ಮತ್ತ ಸೇವಾಕ್ಕಾಗಿ ನಾ ಬಂದೆ ನಿಮ್ಮತ್ತಿಗೆ ಏನೇನ್ ಮಾಡೋದ್ ಹೇಳ್ರಿ.
ಏನ್ ಮಾಡೋದು, ಕೆಟ್ಟ ಉಡಾಳದನ್ರಿ. ಕ್ಲಾಸ್ ಕುಂದ್ರಂಗಿಲ್ಲ ಸರಿ, ಕುಂತ್ರು ಕೂಡ ಅದ ಹೋಗಿ ಹುಡುಗಿಯರಿಂದ ಜಡಿ ಜಗ್ಗಿನಿ
ಬಿಸಿ ರಗತ್ರಿ, ಬಿಸಿ ರಗತ ಯಾವಾಗ ಹರಿತೈತಿ ಹೇಳಾಕ್ ಬರಲ್ಲ ಅಂತ ತಣ್ಣಗ ಮಾಡ್ಬೇಕ್ ನೀವು ಗುರುಗಳ ಅದಾವ್ರ. ಹ್ಮ್
ಉಡಾಳದನ್ನು. ಆಮೇಲೆ ದೊಡ್ಡವ್ರ ರೆಸ್ಪೆಕ್ಟ್ ಕೊಡಂಗಿಲ್ಲ ಏನಿಲ್ಲ. ಆಮೇಲೆ ಓದಿದ್ದ ಓದಿದ್ ಒಂದ್ ಕೇಳಿದ್ರು ಆನ್ಸರ್ ಹೇಳಂಗಿಲ್ಲ.
ಅವ ತಲಿವಾನದಾನ್ರಿ ಸರ್, ವಿಶ್ವೇಶ್ವರಯ್ಯನಂಗದ ನಾವ್ ಯಾರಿಗೂ ಒಡದ್ ಕೊಡುದಿಲ್ಲ ಅವ.
ಹ್ಮ್ ಈ ಕೇಳೇನಾಗ ಕ್ವಶನ್
ಹ್ಮ್ ಕೇಳ್ರಿ ಬೇಕಾರ ನೀವು.
ನೋಡ್ರಿ, ಒಂದ್ ಕ್ವಶನ್ ಹೇಳುದಿಲ್ಲ ಅವ.
ಹ್ಮ್
ಅಲ್ವಾ, ಗಾಂಧೀಜಿ ಯಾವ ಹುಟ್ಟಿನ ಹೇಳಿ ನೋಡೋಣ.
ಮನೆ ಮನೆ ಹುಟ್ಟಿದಾನ ಅಂದಲ್ರಿ ಮತ್ ಮನೆ ಮನೆ ಅವ್ ನನ್
ಸುಮ್ಮನೆ ರೀ, ನಿಮಗ್ ಕೇಳಂತಿಲ್ಲ ನಾನು, ನೀವು ಕೇಳಾಕುಂತೀನಿ ನಾನು. ಯಾವ ಹುಟ್ಟಿನ
ಗೊತ್ತಿಲ್ಲ ಸರ್.
ನೋಡ ಲೇ ಲೇ ನೋಡ್ಲಿ, ಇದು ಗೊತ್ತಿಲ್ಲ ಅಂದ್ರೆ ಮಂದಿನ ಪಾಠ ಮಾಡಿ ನಿಂಗೆ ಗೊತ್ತಿಲ್ಲ ನಿನಗ.
ನೀವಾರ ಹೇಳ್ಬಿಡ್ರಿ ಸರ್, ಅವ ಯಾವ್ರಾಗ ಹುಟ್ಟಿದ
ನೋಡ್ಲೆ, ಯಾವ್ರಾಗ ಹುಟ್ಟಿದ್ದ ಅಂದ್ರೆ ಏನ? ನ- ಇಲ್ಲಿ ನೀವು ಇಬ್ರು ಕೂಡಿ ನನಗ ಕ್ವಶನ್ ಕೇಳಕ್ ಬಂದಿರೋ ಏನ್? ನಿಮ್ಗ ಇವ ಒಂದೆರಡು ಕೇಳಿ ಬುದ್ಧಿವಾದ ಹೇಳ್ಬೇಕಂತ ಮಾಡಿ ಏನಪ್ಪಾ ನೀನ? ಅದೇನ ಸ್ಮೆಲ್ ಬರಂದಿಲ್ಲ ಏನ್ ನಿಮ್ಮ ಅಣ್ಣ ಹೌದಲ್ಲ ಇವ್ ಪಕ್ಕ?
ಎಲ್ರಿ?
ಹೌದ್ ಸರ್, ನಮ್ಮ ಅಣ್ಣ ಸರ್,
ಹಾ
ಕಾಸ ಕಾಸ ಚೇರ್ಯಾರ ನೋಡ್ರಿ, ವಸ್ತ್ರ ಹಿಂಗ್ ಕಟ್ಕೊಂಡ ಅಂದ್ರ ಹಿಂಗ ಅನಸ್ತಲ್ರಿ ನೀವು ತಗೋರಿ.
ನಮ್ಮ ಅಣ್ಣ ಸರ್.
ನೋಡ್ರಿ, ಇವಂಗ ಏನ್ ಆನ್ಸರ್ ಹೇಳಕ್ ಬರಂಗಿಲ್ಲ. ಮೊನ್ನೆ ಮೊನ್ನೆ ಸಾಹೇಬ್ರು ಬಂದಿದ್ರ, ಒಂದ್ ಕ್ವಶನ್ ಕೇಳಿದ್ರ, ಅದನ್ನ ನಾ ಹೇಳೇನಿ.
ಹ್ಮ್ ಹ್ಮ್ ಹ್ಮ್
ನಾ ಈಗೂ ಬೇಕಾದ್ರೆ ಕೇಳ್ತೀನಿ ನೋಡ್ರಿ. ಏ ವಾಟರ್ದ ಫಾರ್ಮುಲಾ ಹೇಳ
ಸರ್.
ಎಚ್ ಟು ಅಂದಲ್ರಿ ಅವ ಮೊನ್ನೆ,
ಅದು ಪೈಪ್ನಾಗ ನೀರು ಹಾದೋಗುತ್ತಲ್ಲ ಸರ್ ಅದು.
ಅದಕ್ಕೆ ಎಚ್ ಟು ಅಂತಾರ. ಹ್ಮ್ ಕರೆ ಅದ.
ಅನ್ನಾರ.
ಸಣ್ಣ ಪೈಪ್ರ ದೊಡ್ಡ ಪೈಪ್ರ
ಅಣ್ಣ ಅದು ಹಾ ಪೈಪ್ನಾಗ ಹಾದ್ ಹೋಗ್ತೈತೆ ನೀರು
ಏ ಯಾ ಪೈಪ್ ಹೇಳಿ ನೀ ನಮಗ, ನಾನು ಪೈಪ್ ಹೇಳಿದ ಫಾರ್ಮುಲಾ ಕೇಳಾಕಂತಾನ ಯಾಕೆ ಸಬಾಯಿ? ಯಾರೋ ನೀನ? ಪೇರೆಂಟ್ಸ್ ಹೌದಲ್ಲ ನೀನ? ಅಲ್ಲ, ನಾ ಇವಾಗ ಕೇಳಂತೇನಿಲ್ಲ. ಏ ನಿನ್ನ ಕಡಿಲಿ ಕಿವಿ ಅಲ್ಲಿಗೆ ಒಂದ್ ನಿಮ್ ಪೇರೆಂಟ್ಸ್ ಕರ್ಕೊಂಡ್ ಬಂದಿದ್ದಿಲ್ಲ, ಇವ್ನ ಇವ್ನ ಕರ್ಕೊಂಡ್ ಬಂದಿ ಇವಂಗ?
ಮತ್ತ ಅನ್ನ ಮತ್ತ ಅನ್ನ ಅಂದ ಮ್ಯಾ ಮತ್ ಹೇಳಾಕ್ ಬಂದ ಅವ ಏನ್ ತಪ್ಪ ಮಾಡಿದಾನ ಅದ್ನಾರ ಹೇಳ್ರಿ.
ಏ ನೋಡು, ಆನ್ಸರ್ ಹೇಳಂಗಿಲ್ಲ ಸರಿಯಾಗಿ, ಹೌದಾ? ಕ್ಲಾಸ್ ಬ್ಯಾಗ್ ಇಟ್ಟವನ ಕಿಟಕಿ ಹಿಂಗ್ ಹಿಂಗ್ ಹಿಡ್ದ್ ಜಿಗಿಸ್ ಹಿಗ್ಸ್ಯಾನವನ, ಅವು ಪೂರ ಗ್ರಿಲ್ ಮುದ್ದೆ ಬಿಟ್ಟವ.
ಇಲ್ಲ ಸಾಹೇಬ್ರ, ಒಂದ್ ಸ್ವಲ್ಪ ವ್ಯಾಯಾಮ ಮಾಡ ನಿನ್ನೆ ಅವಂಗ ಹೋಗಿ ಅಲ್ಲಿ ಮಾಡಿದಾನವ.
ಹ್ಮ್ ವ್ಯಾಯಾಮ ಮಾಡಕ್ ಸ್ಕೂಲ್ ಹೋಗ್ಬೇಕು ನಿಮ್ಗ?
ಮತ್ತ ಹೊಲ್ದಾಗ ಮಾಡ್ಯಾನ ಅವ್ ಏನ್ ಮಾಡಿಬಿಟ್ಟ, ಇಲ್ಲಿ ಕೆಲಸ ಹತ್ತ ತಂದವನ ಹೋಗಿ ಅಲ್ಲಿ ಕಿಟಕಿ ಮಾಡಿದವ.
ಏ ಏನ್ಲಿ ನೀನ? ಆ ನೀನ ಈ ಇಂತ ನೋಡ್ಲಿ, ಸ್ಮೆಲ್ ಹೊಡ್ಯಾಕೊಂತ ನಾವು ಕುಡ್ಕುಡ್ತ ಕರ್ಕೊಂಡ್
ಸರ್. ನಮ್ಮ ಅಣ್ಣ ಸರ್, ಅವ ನಮ್ಮ ಅಣ್ಣ ಹಂಗಂದ್ರ ನಿನ್ನೆ ಅಂದ್ರ ಸರ್.
ಸಾಹೇಬ್ರ, ಹೊಲ್ದಾಗ ದುಡಿಯೋರ್ಗೆ ಸ್ಮೆಲ್ ಇರತೈತೆ.
ಏನ್ರಿ ನೀವು? ನಾ ನಾ
ಯಾಕಂದಿ ರೈತ ಅವ ಮಣ್ಣಾಗ ನಿಮ್ಮಂಗ ಏನ್ ಆಫೀಸ್ನ್ಯಾಗ ಕುಂತು ಹಿಂಗ್ ಇನ್ಸೆಟ್ ಮಾಡ್ಕೊಂಡ್ ಬಂದಿರ್ಲವ. ರೈತ ಒಂದ್ ಸವನ ದುಡಿಬೇಕ ಇಲ್ಲಿ ಅವನ್ ಪರಿಸ್ಥಿತಿ ಏನ್ರಿಪ್ಪ ನೀವು?
ಏನ್ ಲೇವ ಸ್ಮೆಲ್ ಹೊಡ್ಯಾಕುಂತಾನಲ್ಲ ಲೇವ, ಎಲ್ಲಿಂದ ಕರ್ಕೊಂಡ್ ಬಂದಿದ್ದೆ ಇವಂಗ? ಹಾ ರೀ ರೀ, ಅವ್ರನ್ನ ಆಗಿ ನೀವು ಅದ ಸ ಕುಡ್ದಿರಿ ಏನ್ ಮಾಡ್ರಿ? ಸಣ್ಣ ಹುಡುಗರಿಗೆ ಏನ್ ಏನ್ ಪಾಠ ಹೇಳ್ಕೊಡ್ತೀರಿ ನೀವು?
ನಾವ್ ಒಳ್ಳೆ ಪಾಠನ ಹೇಳ್ಕೊಡತನ್ರ ಅವಂಗ.
ಏನ್ ಹೇಳ್ಕೊಡ?
ಮಾಸ್ತರ್ ಹೋಗು, ಕಿಮ್ಮತ್ ಕೊಡು, ಕಿಮ್ಮತ್ ತಗೋ.
ಹ್ಮ್ ಹ್ಮ್ ಕಿಮ್ಮತ್ ಕೊಡಾಕ್ ಕುಂತಿಲ್ಲವ, ತಗೊಳಕ್ ಕುಂತ ನಮ್ದ ಹಿಂಗ್ ಕಸ್ಕೊಳಕುಂತಾನವ.
ಪಾಪ
ಕಿಮ್ಮತ್ ಖಾಲಿ ಆಗೈತ್ ನಮ್ಮಲ್ಲಿ, ಉಳ್ದೇ ಇಲ್ಲ ಏನು.
ಮಾಸ್ತರ್ ಏನ್ ಹೇಳ್ತಾನೋ ಅದಕ್ಕೆ ಉಲ್ಟಾ ಕ್ವಶನ್ ಹೇಳು.
ಉಲ್ಟಾ ಕ್ವಶನ್ ಹೇಳ್ಬೇಕನ ಆನ್ಸರ್ ಮಾಡ್ಬೇಕವ.
ಹ್ಮ್ ಇಲ್ಲಿ ಮುಂದ್ ಹೇಳೋದಾರ ನಾ ಹೇಳ ತಿಳ್ಕೊರಿ. ಆ ಉಲ್ಟಾ ಕ್ವಶನ್ ಹೇಳಿದಕ್ಕ ಅವ್ರ ಆನ್ಸರ್ ತಗೋ ಅವ್ರ ಕಡಿಂದ.
ಒಟ್ಟ ಆರಾಮ ಬಂದ್ ಮತ್ ಹೊಲದಾಗ ಕೆಲಸ ಮಾಡು, ತಲಿ ಕೆಡಿಸ್ಕೋಬೇಡ.
ಹ್ಮ್ ಹ್ಮ್
ರೈತ ದೇಶದ ಬೆನ್ನೆಲುಬ, ದುಡ್ಯಾಕ ಕಲಿ. ಏನ್ ಸಾಲಿ ಕಲ್ತಾರ ಏನ್ ಮಾಡ್ತೀಪ ಅಂತ ಅವನ್ನ ಬಿಟ್ಟ ನೋಡ್ ಸಾಹೇಬ್ರ. ನೀವು ಹೆಂಗ ನೀವ ಹಿಂಗಾದ್ರ
ಹ್ಮ್ ಇಂತಾನು ಪೇರೆಂಟ್ಸ್ ಇರ್ತಾರಂತ ನೋಡಿರ್ಲಿಲ್ಲ ನಾನು.
ಈಗ ನೋಡಿರಲ್ ಮತ್ತೆ ಇನ್ ಇನ್ನು ಕಣ್ಮುಂದ
ಹ್ಮ್ ಏ ಇಲ್ಲ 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 ಬರಬ್ಬರಿ ಇದೀರಿ. ಏ ಶಬಾಷ್, ನೈಸ್. ಏನಾಗೈತಿ ನಿಮ್ದು? ಡಿಗ್ರಿ ಆಗೈತಿ? ಏನಾಗೈತಿ ನಿಮ್ದ?
ನಮ್ದು ಎಮ್ ಡಬಲ್ ಡಿಗ್ರಿ ಆಗೈತಿ ಸಾಹೇಬ್ರ ನಮ್ದು.
ಅವ್ರ ಅನ್ನ ಅನ್ನ ಕುಂತಿರಲ್ಲ ನೀವು. ಆ ಎಮ್ ಅಂದ್ರೇನು? ಹೊಸ್ದಾಗಿ ನೋಡತ್ತೆ ನನ್ನ.
ಎಮ್ ಅಂದ್ರ ಎಮ್ ಅಂದ್ರ ಮಣಕಾಕ ಐದ್ರಿ.
ಮನಕ ಕಾಯೋದು ಏನದು?
ಹ್ಮ್ ಮಣಕಾಕ ಆಗಿದ್ರಿ.
ಹಂಗಲ್ sir, M A M A M A ಆಗಿದೆ ಸರ್.
ಹ್ಮ್
ಅದ ಎಮ್ಮೆ ಎಮ್ಮಿ ಮಣಕ ಕಾಯ್ತವಲ್ಲ, ಎಮ್ಮಿ ತರ ಇರ್ತಲ್ಲ ಗೊತ್ತೈತಿ ಸಾಹೇಬ್ರ, ಅದಕ್ ಮಣಕ್ ಅಂತಾರ.
ಹ್ಮ್ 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 ಹ್ಮ್
ಎಮ್ ಡಬಲ್ ಡಿ ಅಂದ್ರ ಎಮ್ಮಿ.
ಡಬಲ್ ಎಮ್ ಎ ಮಾಡ್ಯಾನ ನಮ್ಮ ಅಣ್ಣ ಸರ್.
ಹ್ಮ್ ಅದ
ಹ್ಮ್ ಹ್ಮ್
ಅಂದ್ರೆ
ಎಮ್ಮಿಂದ ಮಣಕ್ ಹೆಂಗ ಆಕತಿ.
ಹ್ಮ್ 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 ಅಂದ್ರೆ ನೀವೇನ ಇಲ್ಲಿ ಮಂಗ್ಯ ನೋಡಕ್ ಬಂದಿರಿ ಇಲ್ಲಿ?
ಈಗ ಎಮ್ ಎಲ್ ಎಗೆ ನಿಲ್ಲಿಸ್ಬೇಕಂತ ಮಾಡೀವಿ ಸರ್.
ಏನ್ ಮಂಗ್ಯ ಮಾಡಕ್ ಬಂದಿರ?
ಇಲ್ರಿ ಮಾಸ್ತರ್ಗ ಪಾಪ ಕೇಳ್ಕೊಂಡ ರಿಕ್ವೆಸ್ಟ್ ಮಾಡ್ಕೊಂಡ ನನ್ನ ತಮ್ಮನ ಸಾಲಿ ಹಚ್ಚಾಕ್ ಬಂದ.
ಹಾ, ಕುಡ್ದು ಬಂದ್ ರಿಕ್ವೆಸ್ಟ್ ಮಾಡ್ಕೊಡ್ದೇನ?
ಹ್ಮ್ ಇಲ್ರಿ, ನಾನು ಹೊಲ್ದಾಗ ಕೆಲಸ ಮಾಡತ್ತಿದ್ದೆ ಸಾಹೇಬ್ರ.
ಹಾ ಹಾ, ಮಾಡಕ್ ಕುಂತಿದ್ದೆ. ಅದ ಅಲ್ಲಿ ಹೊಲ್ದಾಗ ಕುಡ್ದು ಮಾಡಕ್ ಕುಂತಿದ್ದೇನು?
ಹ್ಮ್ ಅದಕ್ಕೆ ನೋಡ್ರಿ ಹೊಲ್ದಾಗ ನಿಮಗ್ ಗೊತ್ತೈತಿ ಕೆಲ.
ಈ ಮದನಲ್ಲ ದೊಡ್ಡ ಮಂಗೆ ತರನಾಗೆ ನೋಡಿ ನೀವು.
ಹ್ಮ್ ಇಲ್ರಿ, ಸಣ್ಣ ಮಂಗಿ ಅದು
ಅದ ಸಣ್ಣ ಮಂಗ್ಯನಾಗೇನೀಗ ದೊಡ್ಡ ಮಂಗ್ಯ ನೋಡಿ ನೋಡಿ ಸಣ್ಣ ಮಂಗ್ಯ ಆಗ್ಯಾನೋ. ನಿಂದ ನೋಡಿ ಕಲ್ತಾನೀಗವ. ಎಂತ ಅನ್ನದಿಯೋ ನಿನ್ನ.
ನೋಡ್ರಿ ಸಾಹೇಬ್. ರಗಡ್ ಹೇಳ್ತಾನ ಸಾಹೇಬ್ರ ಅವಂಗ ಏನ್ ಹೇಳತನು, ಸಾಲಿಗೆ ಅದಕ್ಕೆ ಹೊಕ್ಕಿವ ಮಾರಾಯ, ಹೋದ್ರ ಅಲ್ಲಿ ಎಲ್ಲಾ ಹಾಳ್ ಗಿಡಿವೆ, ಮನ್ಯಾಗ ಬಂದ್ ಕೆಲಸ ಮಾಡಂತ ರಗಡ್ ಹೇಳ್ತಾನ ಅವಂಗ.
ಅಲ್ಲ, ಅವಂಗ ಒಂದೆರಡು ಹೊಡೆದ ಬುದ್ಧಿವಾದ ಹೇಳ್ತಿ ಅಂತಂದ್ರ ಯಾಕಪ್ಪ ಸಾಲಾಗಿನ ಹಾಳಗಿಡುದು ಏನೈತಿ ಇಲ್ಲಿ? ಚಲೋ ಕಲ ವಿದ್ಯೆ ಕಲ್ಸ ಅಂತೇವ್ ನಾವ.
ಹ್ಮ್ ಅಲ್ಲಿ ಮಾಡಾಕತ್ರ ಹೊರಗ್ ಹಾಕ್ತಿರಲ್ಲ ನೀವು ಮಾಸ್ತರ, ತಾನ ಹೊಲ್ದಾಗ ಬಂದ್ ಕೆಲಸ ಮಾಡ್ತಾನಲ್ವ, ಹೊಲ ಪೀಕ್ ಪೀಕ್ ತೆಗಿತಾನಲ್ವ.
ಹಾ, ಹೊರಗೆ ಹಾಕು ಅವಂಗ. ಅವ ಓದಿದ್ರಪ್ಪ ಅಂದ್ರ, ಅವ ಓದಿರಂದ್ರ ಹೊರಗ ಹಾಕೋದಿಲ್ಲ ನಾವು.
ಹ್ಮ್ ಮತ್ತ ಅದನ್ನ ಹೇಳತ್ತೇವ್ ನಾವು.
ಅವನ ಅವನ್ಯಾಕ ಹೊರಗೆ ಹಾಕೋನು? ಅವ ಓದಿನ ಚಲೋ ಹೊರಗೆ ಹಾಕೋದಿಲ್ಲ ನಾವ.
ಹ್ಮ್ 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 ಅವ್ನು ಓದಿರಂದ್ರ ಹೊರಗ್ ಹಾಕುಲ್ಲ, ನಮ್ ಹೊಲ್ದಾನ್ ಕೆಲಸ ಉಳಿತೈತಿ.
ಅವ ಮಂಗ್ಯನಾಗ ಮಾಡಾಕ್ ಕುಂತಾನ. ಹ್ಮ್
ಮತ್ ಇಲ್ಲಿ ಓದಾಕತ್ತಂದ್ರ ನಮ್ ಹೊಲ್ದಾನ್ ಕೆಲಸ ಮಾಡವ ದಿನ ಐದ್ನೂರ್ ರೂಪಾಯಿ ಆಳಿಗ್ ಕೊಡ್ಬೇಕ್ ನಾವ.
ಹ್ಮ್ ಹ್ಮ್ ನಿಮ್ದು ಇಲ್ಲಿ ಹರಿಕತಿ ಕೇಳಾಕ್ ಕುಂತಿಲ್ಲ ನಾನು.
ಮತ್ತ ಹ್ಮ್
ಇವಂಗ ಏನ್ ಮಾಡ್ಬೇಕು? ಈ ಕಾಲೇಜಿಂದ ಸ್ಕೂಲಿಂದ ಹೊರಗೆ ಹಾಕ್ಬೇಕಾ ಅಥವಾ ಅವ್ನಿಗೆ ಬುದ್ಧಿವಾದ ಹೇಳಿ ಅವ್ನಿಗೆ ಇದನ್ ಮಾಡ್ತೇವ? ಅವ್ನ್ ಓದೋದು ಸರಿಯಾಗಿ ಓದಾಕ್ ಕುಂತಿಲ್ಲ, ಕ್ವಶನ್ ಕೇಳಿದ್ರ ಎತ್ಬೇಕಂತ ಮಾಡ್ತಾನೆ. ಕೇಳ್ತಾನ ನೋಡು ಅವ್ನ್ ಕ್ವಶನ್ ಹೆಂಗ್ ಮಂಗ್ಯಾನ ಮಾತಾಡ್ತಾನ ಈಗ ಅವ. ಏ ಆ ಇದನ್ನ ಲಾಸ್ಟ್ ಟೈಮ್ ಚಾಪೀಸ್ ಡಬ್ಬಿ ತೊಂಬರಕ್ ಹೇಳಿದ್ನಲ್ಲ, ಏನ್ ಮಾಡಿದ ಚಾಪಿ ಡಬ್ಬಿ ಅದನ್ನ? ಇದು ದೊಡ್ಡ ಡಬ್ಬಿ ರೀ, ಕಳಸಿನಲ್ಲಿ ತೊಗೊಂಬರೋ ಹೆಡ್ ಮಾಸ್ಟರ್ ಹತ್ರ ಹೋಗಿ ಅಂತೇಳಿ ಏನ್ ಮಾಡಿದ ಇದನ್ನ
ಸರ್ ಅಲ್ಲಿ ಹುಡುಗಿ ಬಂದು ಸರ್ ಹಾಕಿ ಸೋಂದ್ ಹೋಗ್ಬಿಟ್ರಿ ಸರ್.
ನೋಡ್ರಿ.
ಮತ್ ಏನ್ ಮಾಡ ಮತ್ತ ಕೇಳಿದಾಳ ಇವ್ ಕೊಟ್ಟಾನ್ರಿ ಸಾಹೇಬ್ರ.
ಏ ಆಕೆ ಕೊಡ್ದು ಕೊಡ್ಲಿ ಆಗ
ಆಫೀಸ್ ಕೇಳಿದಾಳಕ್ಕೆ ಮತ್ ಬ್ಯಾರೆ ಕೇಳಿಲ್ಲ.
ಅವ ಕೇಳಿದ ಕೇಳಿ ಅವ ಯಾರಿಗ್ ಕೊಟ್ಟನ ಗೊತ್ತನದ?
ಹ್ಮ್
ದಾರ್ಯಾಗ ಯಾವ್ದೋ ಕಾಲೇಜ್ ಹುಡುಗಿ ಹೊಂಟಿತ್ತ, ಅದ ಕಾಯಿ ಕೊಟ್ಟು ಕಳ್ಸ್ಯಾನ.
ಮತ್ತ ಯಾಕೆ?
ನಮ್ ಸ್ಕೂಲ್ ಹುಡುಗಿ ಕೊಟ್ಟಿದ್ರೆ ನನಗ್ ವಾಪಸ್ ಬರ್ತಿತ್ತದ.
ಹ್ಮ್ ಮತ್ತ ಅವ್ ಚಲೋ ಮಾಡಿದಾನು ನೀವು.
ಯಾವ್ದೋ ಹುಡುಗಿ ಕಾಯಿ ಕೊಟ್ಟನ ಹೊರಗಿನ ಹುಡುಗಿಗೆ. ಚಲೋ ಮಾಡ್ಯಾನ.
ಹ್ಮ್
ನಮ್ ಸ್ಕೂಲ್ ಅಂತ ಒಂದ್ ಐಟಮ್ ಎಲ್ಲ ಹೊರಟೆ ಕಟ್ ಕಳ್ಸಿ ಕಡೆ ಕಳ್ಸಿ ಖಾಲಿ ಮಾಡಾಗ.
ಬ್ಯಾರೆ ಕಾಲೇಜ್ನಾಗ ಹ್ಮ್ ಪಬ್ಲಿಕ್ ಸೋಸಾಲಿಸ್ಟ್ ಏನು ಅಂತಾರಲ್ಲ ಸಾಹೇಬ್ರ, ಸೋಸಾಲಿಸ್ಟ್ ಏನು ಸೊಸೈಲ್.
ಪಬ್ಲಿಷ್ ಸರ್ ಪಬ್ಲಿಷ್ ಮಾಡಾತನ್ ಸರ್. ನಮ್ಮ ದಾನಿಗಳು ಅದಾರಂತ ಸರ್ ನಮ್ಮ ಇದ್ರಾಗ.
ಹ್ಮ್
ಅಣ್ಣ ಅಣ್ಣ ಸಮಾಜ ಸೇವೆ ಅಂತಾರ.
ಹ್ಮ್ ಸಮಾಜ ಸೇವೆ ಅಂತ ಅದನ್ನ ಮಾಡ್ತಾವ.
ಹಾ, ಇಬ್ರು ನೀವು ಅಣ್ಣ ತಮ್ಮ ಇಬ್ರು ನೀವು ಲೇ ನಿಜ ಕರೆನೆ ಹೇಳೇನು? ಹಾ, ನಾನು ನಿಂದ
ಸರ್ ನಮ್ಮ ಅಣ್ಣ ಸರ್.
ಸರ್
ಮತ್ತೇನ್ ಲೇವ ಹೋಗ
ಸರ್ ನಮ್ಮ ಅಣ್ಣ
ನಿಮ್ಗೆ ಡೌಟ್ ಇದ್ರ ಡಿ ಎನ್ ಎಸ್ ಟೆಸ್ಟ್ ಮಾಡ್ತಾರೆ.
ಏನದ?
D N S
D N S ಸಲಾನ ಬಾಟ್ಲಿ ಇರ್ತದಪ್ಪ, ಅದು ಡಿ ಎನ್ ಎ ಅದ.
ಅದಲ್ಲ.
ಸೋದ ತಗೋ, ಒಳ ಐತೆ ಫ್ಯಾಮಿಲಿ ಎಲ್ಲ ಅವರ ಇರ್ಬೇಕು ಇವ್ರ.
ಹ್ಞೂ, ಡಿ ಎನ್ ಎ
ನೀವು ಹೇಳಿದ್ರೆ ಏನೇನೋ ಆನ್ಸರ್ ಹೇಳ್ತಾನ, ನೀವು ನೋಡಿದ್ರೆ ಹುಚ್ಚುಚ್ಚರಂಗ್ ಮಾತಾಡ್ತಾನ. ಆ ಡಿ ಎನ್ ಎಸ್ ಅಂತ ಸಲಾನ ಬಾಟ್ಲಿ ಚೆಕ್ ಟೆಸ್ಟ್ ಮಾಡಿಸ್ಬೇಕಂತ ನಿಮ್ಗೆ ಹೋಗಿ
ಅಂದ್ರ ಗೊತ್ತಾಕತ್ತಂತಾರಲ್ಲ ಸಾಹೇಬ್ರ, ಅದಕ್ಕೆ ಏನು ಏನ್ ಹೆಣ್ಣು ಐತೋ ಗಂಡ ಐತೋ ಅಂತ ಏನು.
ಏನ್ ಗೊತ್ತಾಗತ್ತಪ್ಪ? ಡಿ ಎನ್ ಎಸ್ ಮಾಡಿದ್ರ ಹಾ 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 ಅಂದ್ರ ಪಕ್ಕ ಮಂಗೆ ಮಾಡಕ್ ಬಂದಿರ ಅಂದಂಗ ಆತ್ ನೀವು ನನ್ಗ.
ಹ್ಮ್
ಲೇ ನೋಡ್ರಿ ನೀವು.
ಸರ್, ನೀವು ಹಂಗೆಲ್ಲ ಮಾಡಂಗಿಲ್ಲ ಸರ್, ನೀವು ಗುರುಗಳು ನಮ್ಮ ದೇವ್ರ ಇದ್ದಂಗ ಸರ್ ನೀವು.
ಗುರುಗಳಂದ್ರ ನಮ್ಗ ಎಲ್ಲಿ ಇಟ್ಕೊ ಗುರುಗಳಂದ್ರ ನಾವ್ ಎಲ್ಲಿ ಇಟ್ಕೊಂಡಿರ್ತೇವ ಗೊತ್ತೈತೇನ್ ಸಾಹೇಬ್ರ ನೀವು?
ಹಾ
ಅಣ್ಣ, ಅದು ಅದು
ಇಟ್ಕೊಂಡಿರ್ತೇವ ಸರ್,
ತಡಿ ತೋರಿಸ್ಬಿಲ್ಲ ಅದನ್ನ, ನಂಗೆ ನಾಚಿಕೆನಿಲ್ಲ, ನಂಗೆ ಮರ್ಯಾದೆ ಒಂದು ಉಳ್ದತ್ತೀಗ.
ಅಣ್ಣ, ಅದು ಬೇಡ ಅಣ್ಣ, ಅದು ಬೇಡ ಅಣ್ಣ.
ಆ ನೋಡಿಲ್ಲ, ಇಲ್ಲ ತೋರಿಸ್ಬಿಲ್ಲ ಅವನು ಹೊಳತ ಇಲ್ಲಿ ಜಿಗದ ನಾವು ನಾನು ಊರ್ ಬಿಟ್ಟು ಹೋಗ್ಕಣಿ.
ಇಲ್ಲಿ ಇಟ್ಕೊಂಡೇನೆ ಸಾಹೇಬ್ರ, ನಾ ಇಲ್ಲಿ ಇಲ್ಲಿ
ಬ್ಯಾಡಪ್ಪ, ಎಲ್ಲಿ ಇಲ್ಲಿ ಕೇಳಿಲ್ಲ, ಎಲ್ಲಿ ಇಟ್ಕೊಳ್ಳೋದು ಬೇಡ,
ಅಣ್ಣ, ಇದು ಇಲ್ಲ ಅಣ್ಣ, ಅದು ಬೇಡ.
ಇಲ್ಲಿ ಇಟ್ಕೊಂಡೇನೆ ಸಾಹೇಬ್ರ.
ಎಲ್ಲಿ ಇಟ್ಕೊಳ್ಳೋದು ಬೇಡ. ನೀವು ಇಬ್ರು ಇದಿರಲ್ಲ ಕರೆಕ್ಟ್ ಇಟ್ಕೋ, ಎಲ್ಲಾರು ಇಟ್ಕೋರಿ, ನನ್ ಮಾತ್ರ ಇಟ್ಕೊಳಕ್ ಹೋಗ್ಬಿಡಪ್ಪ. ನಿಮ್ ಜಾಗ ನೋಡಿದ್ ಇಟ್ಕೊಳ್ಳೋದು ನಾನ ಚಲೋ ಐತಿ. ಹಾ ಶಬಾಷ್, ನೀ ಅಣ್ಣನಾಗಿದೆ ಸಾರ್ಥಕ ಐತೆ ತಮ್ಮಗ ನೀನ.
ಸಾಹೇಬ್ರ, ನಾನು ಇನ್ನೂ ತಪ್ಪು ಕೆಲಸ ಮಾಡೋಲ್ಲ ಸಾಹೇಬ್ರ.
ಏ ಬಾನೇನೆ
ಇಲ್ಲಿ ಕೇಳ್ತೀರಿಲ್ಲ
ಇಲ್ಲಿ ನೋಡಿಲ್ಲ, ಚೆನ್ನಾಗ್ ಹೋದ ನಿಮ್ಮ ಅಣ್ಣನ್ ತರ ನೀನ.
ಸಾಹೇಬ್ರ, ನನಗೆ ಹೇಳಿ, ನಾನು ಏನೋ ಕೆಟ್ಟಿರ್ಬೋದು, ಹಂಗ ನಾ ಹಂಗ ಬುದ್ಧಿವಾದಕ್ಕೆ ಬಂದೇನಿ
ಹ್ಮ್ ಲೇ ಈಗದೇನೆ ನಾ ಬಿ ಪಿ ಗುಳಿಗೆ ತಗೊಂಬಂದೇನಿ, ಎಲ್ಲಿಂದ ಹಿಡ್ಕೊಂಡ್ ಬಂದಿಲ್ಲ ಇವಾಗ ನಿನ್ಗೆ ಇದ ಸಿಕ್ಕತ್ಲೇ ನಂಗ?
ಸಾಹೇಬ್ರ. ನಂದಾರ ಕೇಳ್ತೀರಿ
ಹಾ ಎಲ್ಲಿಂದ ತಗೊಂಬಂದಿಲ್ಲ ಇವಾಗ? ಅಣ್ಣ ಅಂತಾರಲ್ಲ ನೀವು ಒಂದ್ ಪಡಿಗ್ ಬೇಕಾತ್ ನೀವು ನಿಮ್ಮ ಅಣ್ಣ ತಲಿ ಹಡಾಕೊಂಡ್ ಬಿಟ್ಟ ಆಗಲಾಗ ನಿಮ್ಗ ಬಿ ಪಿ ಇದ್ಲೇ ನನಗ ಕಳಸಲೇ ಕರ್ಕೊಂಡ್
ಸಾಹೇಬ್ರ, ನಾನು
ಇಲ್ಲ ಸರ್, ಕರ್ಕೊಂಡು ಹೋಗ್ತೀನಿ.
ಹೋಗಂಗ.
ಕೇಳುದಾರ ಕೇಳ್ಬೇಕಿಲ್ರಿ. ನಾನು ಅವನ್ ಮುಂದ್ ಏನ್ರ ಅಂದ್ರ ನನಗ ಉಲ್ಟಾ ಹೊಡಿತೀವಿ ಸಾಹೇಬ್ರ.
ಏನದು ಹೊಡಿತೈತಿ?
ನನಗೆ ನಿಮ್ಗೆ ಹೆಂಗ್ ಮಾಡತ್ತಲ್ಲ ಹಂಗ್ ಮಾಡ್ತಿದ್ದ.
ಹ್ಮ್ ಹ್ಮ್
ಅದಕ್ಕ ನಿಮ್ ರಿಯಲಿ ಒಬ್ಬ ಗುರು ಅಂದ್ರ ದೇವ್ರ.
ಹ್ಮ್ ಹ್ಮ್ ಹ್ಮ್
ನಾ ಹೇಳೋದ್ ತಿಳ್ಕೊರಿ, ನಾ ಕೆಟ್ಟವ ಇರ್ಬೋದು ಎಷ್ಟೋ, ಅವ ಬುದ್ಧಿವಂತ ಆಗ್ಲಿ.
ಹ್ಮ್ ಹ್ಮ್ ನಾವು ವಿದ್ಯಾವಂತ ಆಗ್ಲಿ ಅಂತೇಳಿ ನಮ್ಗ ತಿಳುವಳಿಕೆ ಹೇಳೋದು ಪೇರೆಂಟ್ಸ್ ಕರ್ಕೊಂಬ ಅಂತ ಹೇಳಿದ್ರು.
ನಾ ಅಲ್ಲಿ ನಾ ಹೇಳ್ತೇನೆ ಕೇಳಿ ಸಾಹೇಬ್ರ, ಆಮೇಲೆ ಹೇಳ್ತೀನಿ. ಅಲ್ಲೇ ಹಿಂಗೆ ಸರ್ಗೆ ಏನ್ರ ಹೇಳ್ಬಾ ಅಂದಿದ್ರ ನಾ ಅವ್ನ್ ಬರ್ತಿರ್ಕಿಲ್ಲ.
ಹ್ಮ್
ಅದಕ್ಕಾಗಿ ನಾವು ಒಳ್ಳೆ ಬುದ್ಧಿ ಹೇಳಿದ್ರೆ ಬರ್ತಿರ್ಕಿಲ್ಲ.
ಹ್ಮ್
ಮಾಸ್ತರ್ಗೆ ಏನ್ರ ಮಾಡಿ ಬರ್ತಾನೆ ನಡಿ ಅಂದಾಗ ಬಂದ ನಾವು.
ಹ್ಮ್ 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 ಹ್ಮ್
ಅರ್ಥ ಆತ್ರಿ? ನಿಮ್ ಗುರುಗಳು ಅದರಿ, ನಿಮ್ ಉಡಿದಾಗ ಹಾಕಿದವು ಬಿದ್ದುದು ಬಿದ್ದುದು ನೀವು ಕಾಲ್ ಮೇಲೆ ಬಡ್ದು ಅವ್ನ ಸಾಲಿ ಕಳಿಸ್ರಿ.
ಹ್ಮ್ ನೋಡ್ರಿ ನೀವು.
ನಾನು ಏನು ಹೇಳುದಿಲ್ಲ ಅವ್ನು.
ಹಾ ಹಾ
ಆಯ್ತ್ರಿ, ಇಲ್ಲಿ ನಿಮ್ಮ ನಿಮ್ಮಲ್ಲಿ ತರ ಹ್ಮ್
ಇಲ್ಲಿ ಮನಿ ಪಾಠನು ಇಂಪಾರ್ಟೆಂಟ್. ನಾವ್ ಬಂದಾಗ ನೀವು ಅಲ್ಲೇ ಕಲ್ಮರ್ ಹೊಡೆದಿದ್ರಪ್ಪ ಅಂದ್ರ ಬಂದಾಗ ಬಿಡ್ತಿತ್ತದ.
ಅಲ್ಲಿ ಅಲ್ಲಿ ಹೊಡೆದಿದ್ರೆ ಸಾಲಿಗೆ ಬರ್ತಿರ್ಕಿಲ್ಲ ಸಾಹೇಬ್ರ. ಅವ್ನ್ ತರ್ಬೇಕತ್ತಿ ರಗಡಾಗೈತಿ ನನಗ.
ಹ್ಮ್
ಈಗ ದಯವಿಟ್ಟು ಒಬ್ರು ಶಿಕ್ಷಕರಾಗಿದ್ದೀರಿ, ವಿದ್ಯಾರ್ಥಿಗಳನ್ನ ಎಲ್ಲಿ ಹಚ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ತೈತಿ ಸರಿಯಾಗಿ.
ಹ್ಮ್ ನೋಡ, ನಾವು ಪ್ರತಿ ಸಾರಿನೂ ಒಳ್ಳೆಯವರಾಗ್ಲಿ ಅಂತೇಳಿ ನಾವು ಶ್ರಮಿಸುತ್ತಿರೋದ ಪ್ರತಿ ಅಂತ ಹೇಳಿ.
ಒಳ್ಳೇದಕ್ಕ ಯಾರು ಸನಿಯಕ್ಕೆ ಬರೋದಿಲ್ಲ ಸರ್, ಕೆಟ್ಟದಕ್ಕೆ ಬರ್ತಾರೆ.
ಹಾ ಇಲ್ಲ.
ಒಳ್ಳೇದು ಹೇಳುವಟ್ಟು ಹೇಳ್ರಿ, ಕೇಳಲಿಲ್ಲ ಅಂದ್ರ ನಿಮ್ದು ಏನು ಕರ್ತವ್ಯ ಐತೆ ಅದನ್ನ ಮಾಡ್ರಿ.
ಹ್ಮ್
ನಾ ಪರ್ಮಿಷನ್ ಕೊಡ್ತೇನೆ,
ಹ್ಮ್ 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 ಆಯ್ತು
ಒಂದು ದಾರಿಗೆ ತಗೊಂಬರ್ರಿ. ಅದ ನಮಸ್ಕಾರ ಸರ್, ಬರ್ತವ್ರ ನಾವು.
ಬರ್ರಿ. ಆಮೇಲೆ ನಿಮ್ಗೊಂದು ಸ್ವಲ್ಪ ಒಂದ್ ಎರಡು ಮಾತು ಹೇಳ್ತೀನಿ.
ಹ್ಮ್
ಹಾ ನೀವು ನೀವು ಅಣ್ಣ ಇರ್ಬೋದು ನೀವು.
ಹ್ಮ್ ಅವನ ಸನೇಕ ಮನಿ ಸನೇಕ ಬ್ಯಾಡ್ರಿ.
ಆ ಹುಡುಗರು ಮುಂದೆ ಐತಲ್ಲ, ಹುಡುಗರು ಮುಂದ ಕುಡ್ಯಾಕ್ ಹೋಗ್ಬಿಡ್ರಿ, ಹೌದ್ರಿ?
ಹ್ಮ್ ಹ್ಮ್
ಆಮೇಲೆ ಐತಲ್ಲ ನೀವು ಅದು ಡಿ ಎನ್ ಎಸ್ ಅಲ್ಲ, ಡಿ ಎನ್ ಎ ರೀ ಅದ.
ಹ್ಮ್ ಹೌದೇನ್ರಿ?
ಹಾ ಗೊತ್ತಾ?
ಇವ ಹೇಳಿದ್ದ ಅಂದ್ರ ಎರಡ್ ಶಾನೆ ಅದಾನ ಅನ್ನೋದು ನಮಗ್ ಗೊತ್ತೇ.
ಇವ ಹೇಳ್ದೆ ಲೇ, ಅದೇನ್ ಲೇ ಒಂದ್ ತಾಸು ಹೇಳಿ ಲೇ ಸಲಾನ ಬಟ್ಲಿ ಬಗ್ಗೆ ನಾನು D N S D N S ಅಂತೇಳಿ ಹೋಗಿ ಡಿ ಅದ ಡಿ ಎನ್ ಎಸ್ ಅಂತ ಹೇಳ್ಬಿಟ್ಟೆ ಒಂದ್, ಅದು ಡಿ ಎನ್ ಎ ಪಾ.
ಹ್ಮ್ ಹ್ಮ್ ಮುಂದ ಎಚ್ ಟು O H two O ಅಂದ್ರ ಏನಂತ ನಾ ಕೇಳೀನ್ರಿ.
ಸರ್ ಇಲ್ಲ ಸರ್, ಅದನ್ನ ನಾನು ಅದನ್ನ ಹೇಳಿಲ್ಲ ಸರ್, ಮತ್ತೆ ಅದನ್ನ ಹೇಳ.
ಹಾ
ಬುಕ್ಕಿನಾಗ ಏನೋ ನೋಡಿದ್ನಿ, ಅದು ಪೈಪ್ನ್ಯಾಗ ನೀರ್ ಹಾಕಿ ಬಿಡುದಂದ್ರು.
ಹಾ ಬಾರಿ ಇದ್ರಿ ಬಿಡ್ರಪ್ಪ ನೀವು ಇಬ್ರು ಕೂಡಿ. ಹ್ಮ್
ಅದಕ್ಕೆ ನಾ ಎಚ್ ಟು ಅಂದ್ರ ಫಾರ್ಮುಲಾ ಹಿಂಗ ತಯಾರಾಕತ್ತ.
ಹಿಂಗ್ ತೆಗತ ಅನ್ಕೊಂಡ ಪೈಪ್ನ್ಯಾಗ ಎಚ್ ಟು ಅಂದ್ರ ಪೈಪ್ನ್ಯಾಗ ಏನ್ ಮಾಡುದು, ನೀರ್ ಬರುದ.
ಹ್ಮ್ ಅದು ಫಾರ್ಮುಲಾ. ಹ್ಮ್ ನೀರ್ ಹಾಕಿ ಬಿಟ್ಟು ಫಾರ್ಮುಲಾ ಬಿಡೋದು, ಎಷ್ಟ್ ಬೇಕ್ ಅಷ್ಟ ಬಿಡ್ಬೇಕಂತ ಅಂದ್ರ ಅದು ಫಾರ್ಮುಲಾ ರೆಡಿ ಆಕತ್ತ ಅಂತ ಹೇಳಿದ್ರು.
ಹಾ ಹಾ ಆಯ್ತು ಆಯ್ತು ಹ್ಮ್
ಅದಕ್ ನನಗೂ ಗೊತ್ತಿರಾಕಿಲ್ರಿ. ನಮಸ್ಕಾರ ರೀ, ಗುರುಗಳು ಅಂದ್ರ ದೇವ್ರ.
ಹುಷಾರಾಗಿರ, ಏನಿಲ್ಲ ಏನಿಲ್ಲ ಓದ್.
ಹ್ಮ್ ನಿಮ್ ಕೈ ಮುಗಿತೀನಿ.
ಹಾ ಆಯ್ತು ಆಯ್ತು ಬರ್ರಿ.
ಅವ ಮನ್ಯಾಗ ಬಾಳ ಓಡಾಳದಾನ, ಇಲ್ಲಿ ಎಷ್ಟ್ ಅದಾನ ಡಬಲ್ ಅದಾನ, ಅವನ ಸರಿಯಾಗ ದಂಡಿಗೆ ಹಚ್ರಿ.
ಹ್ಮ್ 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 ಹ್ಮ್
ಮನಿ ಕಡೆ ಬಿಡಾಕ ಹೋಗ್ಬ್ಯಾಡ್ರಿ.
ಹ್ಮ್ ಏ ಓದ್ಲಿ ಅಂತ ಓದ್ಲಿ ಅಂತೇಳಿ ನಾವ್ ಮಾಡ್ತೀವ. ಆಯ್ತು ತಗೋರಿ, ನೋಡೋಣ ತಗೋರಿ ಮುಂದೇನಕತ್ತ ಅವನು ನಾನು ಬರದ ಬತ್ ಬೆಟ್ಟ ಹಾಕೊಂತೀರ್ರಿ. ಅದು ಸ್ವಲ್ಪ ಏನಂದ್ರ ಆ ಎಣ್ಣೆ ಹಾಕೊಂಬರ್ಬೇಡ್ರಿ ಅಷ್ಟ, ಮತ್ತೇನಿಲ್ಲ. ನಮಗೂ ಎಣ್ಣೆ ಆಗ್ಬರಂಗಿಲ್ಲ.
ಸಾಹೇಬ್ರನ್ನ ಎಣ್ಣೆ ಹಾಕೊಂಡ್ ಬಂದಿಲ್ಲ, ಅವನ್ ಮುಂದ್ ನಾಟಕ ಮಾಡಿದೆ.
ಹಾ ಮಾಡೇ ಬಂದ್ರಿ.
ಹ್ಞೂ ಯಾಕಂದ್ರ ಹ್ಮ್ ಎಣ್ಣೆ ಹಾಕೊಂಡ್ ಬಂದ್ರ ನನ್ನಂತ ಇರ್ತಾನಂತ ಪ್ಲಾನ್ ಅವ ಮಾಡಿದ.
ಆ ಹಾ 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 ಬಾಳ ಡೇಂಜರ್ ಇದೀನಿ ನೋಡ್ಲಿ ನೀನು.
ಆ ಬಾಟ್ಲಿ ಬ್ಯಾರೆ ಕಡೆ ಆ ಬಾಟ್ಲಿ ಬ್ಯಾರೆ ಕಡೆ ತೆಗದಿಟ್ಟ,
ಅಲ್ಲ ಎಣ್ಣೆ ಹೊಡಿಸಿ ಅವ್ನ್ ಹಾಳು ಮಾಡಿ ಅವ್ನ ಜೀವನ ಹಾಳು ಮಾಡಿ ಕರ್ಕೊಂಬಂದ್ ಅವ್ನ ಕಡೆಯಿಂದ ಅನಸಿ.
ಆ ಬಾಟ್ಲಿ ಬ್ಯಾರೆ ಕಡೆ ತೆಗದಿಟ್ಟೆ, ಅದ್ರಾಗ ನೀರ್ ಹಾಕಿ ನಾ ಕುಡುದು ಕುಡುದ್ನಪ್ಪ ಅಂತ ಅವ್ನ್ ಹೇಳಿದೆ.
ಹ್ಮ್
ಹಿಂಗ್ ಪ್ಲಾನ್ ಮಾಡೀನ್ರಿ.
ಹೋ ಚಲೋ ಚಲೋ ಮಾಡ್ರಿ. ಆಯ್ತ್ ಬರ್ರಿ, ಆಯ್ತ್ ಬರ್ರಿ, ಆಯ್ತ್ ಬರ ನೀ ಕರ್ಕೊಂಡ್ ಅಣ್ಣನ ಕರ್ಕೊಂಡ್ ಹೋಗ ನೋಡು, ಹುಷಾರಾಗಿರ್.
ಹ್ಮ್ ಅವನ್ ಮನಿ ಸನ್ಯಾಕ್ ಮಾತ್ರ ಬಿಡಾಕ್ ಹೋಗ್ಬ್ಯಾಡ್ರಿ.
ಹಾ ನಡಿ, ಹ್ಮ್ ಬರ್ರಿ.
ಸರ್ ಮನಿಗೆ ಬಿಡಬ್ಯಾಡ್ರಿ ನೀವು.
ಹಾ ಬೈದಿಲ್ಲ, ಬರ್ರಿ ಬರ್ರಿ ಬರ್ರಿ.